ಈ ಕಥೆಯನ್ನ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ಹೇಳ್ತಾ ಇದ್ದಾರೆ. ರಾತ್ರಿಯಾಗಿ ಹೋಗಿದೆ, ಹೇಳ್ತಾ ಇದ್ದಾರೆ ಕಥೆ ಇದನ್ನ. ಅವರ ಮೈಯೆಲ್ಲ ಕಿವಿಯಾಗಿ ಕೂತ್ ಕೇಳ್ತಾ ಇದ್ದಾರೆ. ಅವ್ರು ಹೇಳಿದ್ರು, ರಾಮ, ಗಂಗೆ ಹೀಗೆ ಭಗೀರಥನ ಹಿಂಬಾಲಿಸಿ ಬಂದು ಪಾತಾಳಕ್ಕೆ ಹೋಗಿ ಸಗರ ಪುತ್ರರ ಭಸ್ಮದ ಮೇಲೆ ಹರಿದ ಮೇಲೆ ಬ್ರಹ್ಮ ಪ್ರತ್ಯಕ್ಷನಾಗಿ ರಾಜನಿಗೆ ಹೇಳಿದ್ದಂತೆ ಭಗೀರಥನಿಗೆ, ನೋಡಪ್ಪ ಪುರುಷ ಶ್ರೇಷ್ಠ, ಸಗರನ 60,000 ಜನ ಮಕ್ಕಳು ನಿನ್ನಿಂದ ಉದ್ಧಾರ ಆಗಿ ದೇವತೆಗಳೇ ಆಗಿ ಸ್ವರ್ಗಲೋಕಕ್ಕೆ ಹೋಗಿದ್ದಾರೆ. ಈ ಸಮುದ್ರದಲ್ಲಿ ಎಲ್ಲಿವರೆಗೂ ಹನಿ ನೀರಿರುತ್ತೋ ಅಲ್ಲಿವರೆಗೂ ಸ್ವರ್ಗದಲ್ಲಿ ಸುಖವಾಗಿರ್ತಾರೋ, ಏನು ತೊಂದರೆ ಇಲ್ಲ. ಇನ್ನೊಂದಾಯ್ತಪ್ಪ ಭಗೀರಥ, ನಿನ್ನಿಂದಾಗಿ ಬಂದ್ಲಲ್ಲ ಗಂಗೆ ಭೂಮಿಗೆ, ಆಕೆ ನಿನ್ನ ಹಿರಿ ಮಗಳಾದಂಗಾಯ್ತು. ಆದ್ದರಿಂದ ನೀನು ಆಕೆ ತಂದಿದ್ರಿಂದ ಆಕೆ ತಂದೆ ಆದೆ ನೀನು. ಅದಕ್ಕೆ ಆ ನದಿಗೆ, ಗಂಗೆಗೆ ಇನ್ನೊಂದು ಹೆಸರು ಕೊಡೋಣ, ಭಾಗೀರಥಿ ಅಂತ ಹೆಸರು ಕೊಡೋಣ ಅಂದ. ಭಗೀರಥನಿಂದ ಬಂದದ್ದರಿಂದ ಭಾಗೀರಥಿ ಅಂತ ಇನ್ನೊಂದು ಹೆಸರು ಗಂಗೆಗೆ ಸಿಕ್ತು. ಆಕೆ ಮೂರು ಮಾರ್ಗಗಳೇ ಹರಿದ ತ್ರಿಪಥಗ ಅಂತೂ ಆಯ್ತು. ಇನ್ನೊಂದು ಕೆಲಸ ಮಾಡು, ನಿನ್ನ ಪಿತೃಗಳಿಗೆಲ್ಲ ತರ್ಪಣ ಕೊಟ್ಟು ನಿನ್ನ ಪ್ರತಿಜ್ಞೆಯನ್ನು ಪೂರೈಸು. ಪ್ರತಿಜ್ಞೆ ಮಾಡಿದ್ದೆಲ್ಲ, ಗಂಗೆಯನ್ನು ಕರ್ಕೊಂಬಂದು ನನ್ನ ದೊಡ್ಡ ತಾತರದ ಎಲ್ಲ ಅವು ತರ್ಪಣ ಕೊಡ್ತೀನಿ ಅಂತ ಹೇಳಿದ್ದೆಲ್ಲ ತರ್ಪ ಕೊಡ್ತಾಯಿತ್ತು, ವಾಪಸ್ ಹೋಗು ನೀನು. ಇನ್ನೊಂದು ತಿಳ್ಕೊಬೇಕಾದದ್ದು ಭಗೀರಥ, ನೀನು ಅತ್ಯಂತ ಧರ್ಮಿಷ್ಠನೂ ಕೀರ್ತಿಶಾಲಿಯೂ ಆದಂಥ ಸಗರನಿಗೆ ಈ ಸಾಧ್ಯ ಆಗಲಿಲ್ಲ ಗಂಗೆ ಅಂತರೋದು. ಅವನ ಮೊಮ್ಮಗನಾದಂಥ ಮಹಾ ಶೌರ್ಯವಂತನಾದಂಥ ಅಂಶುಮಂತನಿಗೂ ಆಗಲಿಲ್ಲ, ನಿನ್ನ ತಂದೆ ದಿಲೀಪ ಕೂಡ ಆಗಲಿಲ್ಲ. ಆದ್ರೆ ನೀನು ಮಾಡಿದೆ, ನೀನು ಮಾಡಿ ಅಂತ ದುಸ್ಸಾಧ್ಯವಾದಂಥ ಪ್ರತಿಜ್ಞೆಯನ್ನು ನೀನು ಸಾಧಿಸಿದ್ಯಪ್ಪ, ಪುರುಷ ಶ್ರೇಷ್ಠಪ್ಪ ನೀನು, ಮಹಾಜನರ ಮೆಚ್ಚುವಂತೆ ದೊಡ್ಡ ಕೀರ್ತಿಯನ್ನು ಸಂಪಾದನೆ ಮಾಡಿದ್ದೀಯ, ಗಂಗಾವತರಣ ಮಾಡಿದ್ದೀಯ, ಧರ್ಮದ ಪರಮಾವಧಿಯನ್ನು ಮುಟ್ಟಿದ್ದೀಯ, ಸರ್ವಕಾಲದಲ್ಲೂ ಸ್ಥಾನಯೋಗ್ಯವಾದಂಥ ನದಿ. ಒಂದು ಮಾತನ್ನು ತಿಳ್ಕೋಬೇಕು, ನಮ್ಮಲ್ಲಿ ಕೆಲವೊಂದು ಶಾಸ್ತ್ರಗಳಲ್ಲಿ ಹೇಳ್ತಾರೆ, ಯಾವ ಋತುವಿನಲ್ಲೂ ಸ್ನಾನ ಮಾಡಬಹುದಾಗಿದ್ದ ನದಿ ಗಂಗೆ ಒಂದೇ ಅಂತ. ಉಳಿದ ನದಿಗಳಿಗೆ ರಜೋದೋಷ ಅಂತ ಬರ್ತದಂತೆ. ಆಗ ಕರ್ಕಾಟಕ ಸಿಂಹ ಮಾಸಗಳಲ್ಲಿ ಸ್ನಾನ ನಿಷಿದ್ಧ ಅಂತ ಹೇಳ್ತಾರೆ. ಆದರೆ ಗಂಗೆಗೆ ಹಾಗಲ್ಲ, 12 ತಿಂಗಳು 360 ದಿವಸ ಕೂಡ ಅದು ಸ್ನಾನ ಯೋಗ್ಯವಾದಂಥ ನದಿ, ಅದು ಕಲ್ಮಶ ಇಲ್ಲ ಅಂತ ಹೇಳ್ತಾರೆ, ಶುದ್ಧವಾದ ನದಿ ಅಂತ. ಆದ್ದರಿಂದ ಆ ಗಂಗಾಜಲ ನೀನು ಸ್ನಾನ ಮಾಡಪ್ಪ, ಪುಣ್ಯ ಫಲವನ್ನು ತಗೋ, ಶುಚಿಯಾಗಿ ನಿನ್ನೆಲ್ಲ ಪ್ರಪಿತಾಮಹರಿಗೆ ತರ್ಪಣ ಕೊಟ್ಟು ರಾಜಧಾನಿಗೆ ಹೋಗು, ಇನ್ನು ಮುಂದೆ ಹೇಗೆ ವಂಶ ಬೆಳೀತದೆ ಹೇಗಿದ್ರು ಮುಂದೆ ಹೋಗು ಅಂತ ಹೇಳ್ತಾರೆ. ಹೇಳಿ ತನ್ನ ಲೋಕಕ್ಕೆ ಹೋದ್ರು. ಇಲ್ಲೊಂದು ವಿಷಯ ನಾನು ತಮ್ಮ ಗಮನಕ್ಕೆ ತರಬೇಕು. ಸಗರನ ಮಕ್ಕಳು 60,000 ಜನ ನೆಲವನ್ನು ಚೂರು ಚೂರು ಮಾಡಿದ್ರಲ್ಲ, ಕಪಿಲ ಮುನಿ ಶಾಪಕ್ಕೆ ತುತ್ತಾದ್ರಲ್ಲ, ಅವ್ರಿಗೆ ಸ್ವರ್ಗ ಸಿಕ್ತು ನಿಜ ಅಲ್ವಾ? ಸ್ವರ್ಗ ಸಿಕ್ಕದ್ ಎಷ್ಟು ವರ್ಷದ ಮೇಲೆ ಗೊತ್ತಾ? ಸಗರ 30,000 ವರ್ಷ ಆಳಿತ, ಅಂಶುಮಂತ 32,000 ವರ್ಷ, ದಿಲೀಪ 30,000 ವರ್ಷ, ಆ ನಂತರ 1,000 ವರ್ಷ ಭಗೀರಥ ತಪಸ್ಸು ಮಾಡಿದ್ದಾನೆ. ಅಂದ್ರೆ ಒಟ್ಟು 93,000 ವರ್ಷಗಳ ಕಾಲ ಬೂದಿ ರಾಶಿ ಹಾಗೆ ಬಿದ್ದಿತ್ತು.
ಈ ಮಾತನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಾನು ಏನಾದರೂ ತಪ್ಪು ಮಾಡಿದರೆ ಶಿಕ್ಷೆ ಬಂದೇ ಬರುತ್ತೆ. ನಾನು ಕಡೆ ಬರೆದಿದ್ದೆ, the moment your mind goes to sin, you commit yourself to a deferred punishment ಅಂತ. ಬೇರೆ ಜಡ್ಜ್ ಯಾರೂ ಬೇಕಾಗಿಲ್ಲ. ನನ್ನ ಮನಸ್ಸು ತಪ್ಪಿನ ಕಡೆಗೆ ಒಲಿದ್ರೆ ಸಾಕು, ತಪ್ಪು ಮಾಡಬೇಕು ಅಂತಿಲ್ಲ, ತಪ್ಪಿನ ಕಡೆಗೆ ಮನಸ್ಸು ಹೋದರೂ ಸಾಕು, ನಾನೇ ಶಿಕ್ಷೆ ಕೊಂಡ್ಕೊಂಡ್ಬಿಡ್ತೇನೆ. ತಪ್ಸೋಕೆ ಸಾಧ್ಯವೇ ಇಲ್ಲ. ಭಗವಂತ ತಟ್ಟೆ ಹಿಡ್ಕೊಂಡು ಕೂತಿದ್ದಾನೆ, ತೂಕದ ತಟ್ಟೆ, 1 ಮಿಲಿಗ್ರಾಮ್ ಕೂಡ ಬಿಡಲ್ಲ ಅವನು. ನೀವು ಒಳ್ಳೆ ಕೆಲಸ ಮಾಡಿದ್ರೆ ಫಲ ಕೊಡ್ತಾನೆ, ತಪ್ಪು ಮಾಡಿ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಅಷ್ಟು ತಪ್ಪು ತಪ್ಪು ಮಾಡಿದ್ರಲ್ಲ, ಭೂಮಿಯನ್ನು ಚೂರು ಚೂರು ಮಾಡಿದ್ರಲ್ಲ, ಎಷ್ಟು ವರ್ಷ? 93,000 ವರ್ಷ ಹಾಗೆ ಬೂದಿಯಾಗಿರ್ಬೇಕಾಯ್ತು. ಅದು ಗಮನ ಇಟ್ಕೊಬೇಕು ನಾವು. ತಪ್ಪು ಮಾಡುವಾಗ ಗೊತ್ತಾಗಲ್ಲ, ಅಯ್ಯೋ ಅದಕ್ಕೇನಾಗತ್ತೆ ಬಿಡ್ರಿ, ಯಾರಿಗೆ ಗೊತ್ತಾಗತ್ತೆ? ಯಾರಿಗೇನು ಗೊತ್ತಾಗ್ಬೇಕಾಗಿಲ್ಲ ಸ್ವಾಮಿ, ನಮ್ಮ ಅಂತಃಕರಣ ಗೊತ್ತಿದೆ ನಾ ಮಾಡಿದ್ದೀನಿ ಅಂತ ಅಲ್ವಾ? ಯಾರಿಗೆ ಮೋಸ ಮಾಡೋದು ಅಂತಃಸಾಕ್ಷಿ ಮೋಸ ಮಾಡೋಕ್ಕಾಗಲ್ಲ. ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಸಗರನಂಥ ಚಕ್ರವರ್ತಿ ಮಕ್ಕಳು ಉದ್ಧಟರಾದಾಗ, ಜಗತ್ತಿನ ದ್ರೋಹಿಗಳಾದಾಗ ಅವ್ರ ಶಿಕ್ಷೆ ಎಷ್ಟು ಪ್ರಮಾಣದ ಬಂತು ಅಂದ್ರೆ 93,000 ವರ್ಷ ಹಾಗೆ ಬೀಳ್ಬೇಕಾಯ್ತು. ಕೊನೆಗೆ ಅವರ ಮನೆತನದವನೇ ಆದಂಥ ಒಬ್ಬ ಹುಡುಗ ಭಗೀರಥ ತಪಸ್ಸು ಮಾಡಿ ಗಂಗೆ ಅಂತಂದು ಅವ್ರ ಉದ್ಧಾರ ಮಾಡ್ಬೇಕಾಯ್ತು. ಉದ್ಧಾರ ಇದೆ, ಪಾಪಿಗಳಿಗೂ ಉದ್ಧಾರ ಇದೆ, ಆದ್ರೆ ಶಿಕ್ಷೆ ಮುಗಿದ ಮೇಲೆ ಉದ್ಧಾರ. ಅದಕ್ಕೆ ನಮ್ಮ ಗುಡ್ಡಪ್ಪನವ್ರು ಬಹಳ ಚೆನ್ನಾಗಿ ಹೇಳ್ತಾರೆ, ಮೋಕ್ಷದ ಆಸೆಯೊಳು ಅತಿ ಆತುರತೆ ಒಳಿತಲ್ಲ. ಮೋಕ್ಷ ಬೇಕು ಅಂತ ಆಸೆ ಆಚೆ ಮಾಡಬೇಡಿ, ಬೇಗ ಬೇಗ ಸಿಗಲ್ಲ ಮೋಕ್ಷ ಅದು. ಮೋಕ್ಷದ ಆಸೆಯೊಳು ಅತಿ ಆತುರತೆ ಒಳಿತಲ್ಲ, ಶಿಕ್ಷಲ್ಲದೆ ಮೋಕ್ಷವಿಲ್ಲ. ಶಿಕ್ಷೆ ಆಗ್ಲಾರ್ದೆ ಮೋಕ್ಷ ಇಲ್ಲ. ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ ಮಂಕುತಿಮ್ಮ. ನಮ್ಮ ಹೇಳ್ತಾ ಇರೋದಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ಶಿಕ್ಷೆ ಆಗಬೇಕದು. ಆ ಏನ್ ತಪ್ಪು ಶಿಕ್ಷೆ ಆದಾಗಲೇ ಮೋಕ್ಷ ಆಗುವಂಥದ್ದು. ಆ ಸಗರನ ಮಕ್ಕಳಿಗೆ 93,000 ವರ್ಷಗಳ ಶಿಕ್ಷೆ ಆದ್ಮೇಲೆ ಮೋಕ್ಷ ಆಯ್ತು. ಮೋಕ್ಷ ಇದೆ, ಇಲ್ಲ ಅಂತಲ್ಲ, ಶಿಕ್ಷೆ ಆಗ್ಬೇಕು ಮೊದಲು. ಅದಕ್ಕೆ ನಾವೇನ್ ಮಾಡ್ಬೇಕು? ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ, ನನ್ನ ಜೀವನದಲ್ಲಿ ಬರುವಂತಹ ಧರ್ಮಗಳನ್ನು ತಪ್ಪದೆ ಲಕ್ಷ್ಯ ಇಟ್ಟು ನಡೆಸಬೇಕು. ನಡೆಸಿದ್ರೆ ಮೋಕ್ಷ ಸ್ವತಃ ಸಿದ್ಧ ಮಂಕುತಿಮ್ಮ. ಸಗರದ ಮಕ್ಕಳಿಗೆ ಮೋಕ್ಷ ಕೊಡಿಸಿದವ ನೀನು, ಒಳ್ಳೇದಾಗ್ಲಿ ಅಂತ ಹೇಳಿದ್ರು. ರಾಜಧಾನಿಗೆ ಹೋಗಪ್ಪ ಅಂತ ಕಳಿಸಿದ್ರು. ರಾಜ ತರ್ಪಣ ಎಲ್ಲ ಕೊಟ್ಟು ತನ್ನ ಊರಿಗೆ ಬಂದ ಮೇಲೆ ಊರಲ್ಲಿ ಕಾಯ್ತಾ ಇದ್ರಲ್ಲ ಜನ, ಎಲ್ಲಿ ಹೋದ, 1000 ವರ್ಷ ಹೋಗಿದ್ದಾನೆ, ಭಗೀರಥ ಪತ್ತೆ ಇಲ್ಲ. ಜನರಿಗೆಲ್ಲ ಸಂತೋಷ ಆಯ್ತು, ಬಂದ ಅಂತ ಆಗ್ತದೆ. ಗಂಗಾ ನದಿ ವೃತ್ತಾಂತವಾದ ಹೇಳಿದ್ದೇನಪ್ಪ ನಿನಗೆ ಅಂದ ವಿಶ್ವಾಮಿತ್ರ. ರಾಮ, ಗಂಗಾ ನದಿ ವೃತ್ತ ಅಂತ ಹೇಳಿದ್ದೇನೆ, ಕೇಳಿದ್ದೆ, ಎಲ್ಲಿದ್ ಬಂತು ಗಂಗೆ ಇದು ಅಂತ. ಗಂಗೆ ಪೂರ್ತಿ ಬಂದದ ಇತಿಹಾಸ ಹೇಳಿದ್ದೇನೆ ನಾನು. ಸಂಜೆ ಆಯ್ತಪ್ಪ. ಈ ಕತೆ ಬಹಳ ಅದ್ಭುತವಾದ ಕಥೆ ಇದು, ಮಹಾಪುಣ್ಯಕರವಾದಂಥ ಕತೆ. ಇದನ್ನು ಯಾರು ಸಮಾಹಿತ ಚಿತ್ತರಾಗಿ ಒಳ್ಳೆ ಮನಸ್ಸಿಂದ ಗಂಗೆ ಕಥೆಯನ್ನ ಕೇಳ್ತಾರೋ ಅವರಿಗೆ ದೇವತೆಗಳು ಸುಪ್ರೀತರಾಗ್ತಾರೆ, ಅವ್ರಿಗೆ ಧನ ಕನಕ ಆಯುಷ್ಯ ಕೀರ್ತಿಗಳೆಲ್ಲ ಬರ್ತವೆ ಅಂತ ವಿಶ್ವಾಮಿತ್ರರು ಹೇಳಿದ್ರಂತೆ. ಯಾಕಂದ್ರೆ ಗಂಗೆ ಅಂತ ಒಂದು ಚೈತನ್ಯ ಅಲ್ಲಿಂದ ಭೂಮಿಗೆ ಬರ್ಬೇಕಾದ್ರೆ ಎಷ್ಟೋ ಜನರ ಪುಣ್ಯಕರ್ಮಗಳ ಫಲವಾಗಿ ಬರ್ತದೆ ಅದು. ಅಷ್ಟೊಂದು ಸಜ್ಜನರ ಚಿಂತನೆಯ ಫಲವಾಗಿ ಬರ್ತದೆ, ಎಷ್ಟೋ ಆಶೀರ್ವಾದದ ಫಲವಾಗಿ ಬರ್ತದೆ. ಅಂಥ ಒಳ್ಳೆಯ ಕಥೆಯನ್ನು ಕೇಳಿದರೆ ಮನಸ್ಸಿಗೆ ಹಿತ ಆಗ್ತದೆ, ಸಂತೋಷ ಆಗ್ತದೆ, ಇಷ್ಟ ಆಗ್ತದೆ ಅಂತ ಹೇಳುವಲ್ಲಿಗೆ ಬಾಲಕಾಂಡದ 44ನೇ ಸರ್ಗ ಮುಗೀತದೆ.